ವಿಘ್ನರಾಜ ವಿಶುದ್ಧವಾಣಿ ವಿಶಿಷ್ಟ ವಿಷ್ಣು ವಿಶೇಷ ಶಂಕರ ವಾಯು ಜಲ ಗಗನ ಅನಲ ಅಣು ಓಂಕಾರ ಬ್ರಹ್ಮಾಂಡ ಆದಿಮಧ್ಯಾಂತದ ವ್ಯಾಪ್ತಕ್ಕೆ ಸಚ್ಚಿತ್ ಆನಂದ ಆತ್ಮಜ್ಞಾನಕ್ಕೆ ರೂಪು ನೂರರ ಶುದ್ಧ ಚೈತನ್ಯಕ್ಕೆ ನಮೋ ನಮಃ. ಆತ್ಮೀಯ ಭಗವದ್ಗೀತಾ ಅಧ್ಯಯನಶೀಲರೇ, ನಮ್ಮ ತಾತನ್ನ ನಮ್ಮ ಗುರುಗಳನ್ನ ನಾನು ಸಾಯಿಸೋಕೆ ಸಾಧ್ಯ ಇಲ್ಲ. ಅದಕ್ಕಿನ್ನ ಗುರೂನ್ ಅಹತ್ವಾಹಿ ಅಹತ್ವ ಸಾಯಿಸದೆ, ಆ ಮಹಾನುಭಾವರನ್ನ ಸಾಯಿಸದೆ ಗುರೂನ್ ಅಹತ್ವಾಹಿ ಮಹಾನುಭಾವ ಶ್ರೇಯೋ ಭೋಕ್ತುಂ ಭೈಕ್ಷ್ಯಮಪೀಯ ಲೋಕೆ. ಈ ಲೋಕದಲ್ಲಿ ಶ್ರೇಯಸ್ಸು ಏನಪ್ಪಾ ಅಂತ ಹೇಳಿದ್ರೆ ಭೋಕ್ತುಂ, ನಾನು ಊಟ ಮಾಡತಕ್ಕದ್ದು ಮೇಲು. ಯಾವ ಊಟವನ್ನ? ಈಗ ಇವರನ್ನೆಲ್ಲ ಯುದ್ಧದಲ್ಲಿ ಗೆದ್ದು ರಾಜಧಾನಿಯಲ್ಲಿ ನಿಂತು ರಾಜನಾಗಿ ಆ ಎಲ್ಲ ಉಪಭೋಗಗಳನ್ನು ಅನುಭವಿಸಿ ಊಟ ಮಾಡತಕ್ಕದ್ದು ಬೇಡ ನಂಗದು. ಅದಕ್ಕಿನ್ನ ಶ್ರೇಯಸ್ಸಾಗಿರತಕ್ಕಂಥ ಊಟ ಮಾಡೋದು ಯಾವುದಪ್ಪ ಅಂದರೆ ಭೈಕ್ಷ್ಯಮಪೀಹ ಲೋಕೆ. ಈ ಲೋಕದಲ್ಲಿ ಭಿಕ್ಷೆ ಎತ್ಬಿಡ್ತೀನಿ ಕಣೆ, ಭಿಕ್ಷೆ ಎತ್ಕೊಂಡು ನಾನು ಜೀವನ ಮಾಡ್ಬಿಡ್ತೀನಿ ಇವ್ರನ್ನ ಸಾಯಿಸೋದಕ್ಕೆ. ಮೇಲ್ನೋಟಕ್ಕೆ ಇದು ನಮಗೆಲ್ಲ ಅನ್ಸುತ್ತೆ, ಹೀಗೆ ಯಾಕನ್ನ ಗಂಟು ಹಾಕೊಂಡಪ್ಪ ಇದನ್ನ, ಈ ವ್ಯವಹಾರ ಬಿಟ್ಬಿಟ್ಟು ಹಾಯಾಗಿದ್ದರ ಮೇಲೂ ಇದು ಬೇಡ ಕಣೆ, ಯಾವ್ದಾದ್ರು ಬೇರೆ ಇನ್ಯಾವ್ದಾರು ಕೆಲಸ ಮಾಡ್ಬಿಡ್ತೀನಿ. ಅಷ್ಟು ಸುಲಭವೇ ಇದು? ಏನು ಬೇಡೋದ್ರೆ ಅಷ್ಟು ಸುಲಭವೇ ಇದು? ಎಷ್ಟು ಜನ ಬೈತಾರೆ, ಎಷ್ಟು ಜನ ತಿರಸ್ಕಾರ ಮಾಡ್ತಾರೆ, ಅದು ನನಗೇನೂ ಆಗ್ಲಿಲ್ರಿ ಅನ್ನತಕ್ಕಂಥ ಸಾತ್ವಿಕ ಶಕ್ತಿ ಇದೆಯೇ ನಮಗೆ? ಮಠಾಧಿಪತಿಗಳು ಅವರು ಊಟ ಮಾಡ್ತಕ್ಕಂಥದ್ದನ್ನೇ ಭಿಕ್ಷೆ ಅಂತ ಕರೀತಾರೆ, ಭಿಕ್ಷೆ ನೀಡತಕ್ಕದ್ದು. ಯಾವನಾದರೂ ಒಬ್ಬ ವ್ಯಕ್ತಿಯ ಜೀವನದಲ್ಲಿ ಅತ್ಯಂತ ದೈನ್ಯವಾಗಿರತಕ್ಕಂಥ ಸ್ಥಿತಿ ಅಂದ್ರೆ ಬೇಡತಕ್ಕಂಥದ್ದು, ಕೊಡ್ರಪ್ಪ ಅಂತ. ಹಾಗೆ ಕೊಡ್ರಿ ಅಂತ ಕೇಳಿದಾಗ ಕೊಡುವವರು ಇರ್ತಾರಲ್ಲ, ಆ ಕೊಡುವವರ ಮನಸ್ಥಿತಿ ಹೇಗಿರುತ್ತೆ ಅಂತ ಗೊತ್ತಿಲ್ಲ ನಮಗೆ. ಸಾತ್ವಿಕವಾಗಿರುತ್ತೋ, ಕ್ರೋಧ ತತ್ಪರವಾಗಿರುತ್ತೋ, ರಾಜಸವಾಗಿರುತ್ತದೋ, ತಿರಸ್ಕೃತವಾಗಿರುತ್ತೋ, ಅದನ್ನೆಲ್ಲ ಸಹಿಸಿಕೊಳ್ಬೇಕು. ಅದಕ್ಕೇ ಒಂದು ತರಬೇತಿ ಇದೆ. ದಾನವನ್ನು ಪರಿಗ್ರಹ ಮಾಡುವುದು ಅಂತ ಅಷ್ಟು ಸುಲಭ ಅಲ್ಲ ದಾನ ತಗೊಳ್ತಕ್ಕಂಥದ್ದು. ದಾನವನ್ನು ಯಾರ್ಯಾರೋ ತಗೊಳ್ಳಿಕ್ಕಾಗೋದಿಲ್ಲ. ಸ್ವೀಕರಿಸಿದ ದಾನವನ್ನು ಅರಗಿಸಿಕೊಳ್ಳತಕ್ಕಂಥ ಶಕ್ತಿ ಬೇಕು. ಯಾವುದೋ ಒಂದು ದಾನವನ್ನು, ಈಗ ಉದಾಹರಣೆಗೆ ದಶದಾನಗಳಲ್ಲಿ ತಿಲದಾನ ಅಂತ ಒಂದಿದೆ, ಎಳ್ಳು ಎಣ್ಣೆಯ ದಾನ. ಅದನ್ನ ಯಾರು ತಗೊಳಕ್ ಹೋಗೋದೇ ಇಲ್ಲ, ಏ ನಂಗೆ ಬೇಡ್ರಪ್ಪ ಬೇಡ್ರಪ್ಪ ಅಂತ. ಯಾಕಂದ್ರೆ ಶನೀಶ್ವರನಿಗೆ ಸಂಬಂಧಪಟ್ಟು ಅಷ್ಟು ಸುಲಭವಾಗಿ ಅದನ್ನು ಸ್ವೀಕಾರ ಮಾಡ್ಲಿಕ್ಕೆ ಆಗೋದಿಲ್ಲ, ಯಾರೂ ಸಿದ್ಧ ಆಗೋದಿಲ್ಲ.
ಅಂದರೆ ನಾವು ಏನನ್ನಾದರೂ ಸ್ವೀಕರಿಸಬೇಕಾದ್ರೆ ನಮಗೊಂದು ತರಬೇತಿ ಬೇಕು, ನಮಗೊಂದು ಸಿದ್ಧತೆ ಬೇಕು. ನಾನೊಂದು ದಾನವನ್ನು ಹಿಡಿದಿದ್ದೇನೆ ಅಂದರೆ ಆ ದಾನದಿಂದ ಅವನಿಗೆ ಪುಣ್ಯ ಸಿಕ್ಬಿಡುತ್ತೆ, ಕೊಟ್ಟವನಿಗೆ, ನನಗೆ ಒಂದು ಭಾರ ಆಗಿಬಿಡುತ್ತೆ. ಅದನ್ನು ಪರಿಹಾರ ಮಾಡ್ಕೋಬೇಕಾದ್ರೆ ಒಂದೊಂದು ನನಗೆ ಇಷ್ಟಿಷ್ಟು ಲಕ್ಷ ಜಪಗಳು ಅಂತ ಇರ್ತದೆ, ಅದಕ್ಕೊಂದು ವಿಧಾನಗಳಿರ್ತದೆ, ಅದನ್ನು ಮಾಡಬೇಕು. ಹಾಗೆ ಮಾಡತಕ್ಕ ಗುಟ್ಟು, ಹಾಗೆ ಮಾಡತಕ್ಕ ವಿಧಾನ ಎರಡು ಗೊತ್ತಿದ್ರೆ ಮಾತ್ರವೇ ದಾನ ಸ್ವೀಕಾರ ಮಾಡೋಕೆ ಅರ್ಹತೆ ಇರತಕ್ಕಂಥದ್ದು. ಸುಮ್ಮನೆ ದಾನ ತಗೊಂಡ್ರೆ ಅವನು ಯದ್ವಾತದ್ವ ಇನ್ನೇನೋ ಆಗ್ಬಿಡುತ್ತೆ ಆಮೇಲೆ ಅಂತ. ಹಾಗೆಯೇ ಭಿಕ್ಷಾ ಸ್ವೀಕಾರ, ಭಿಕ್ಷೆಯನ್ನು ತಗೊಳ್ಳೋದು ಅಷ್ಟು ಸುಲಭ ಅಲ್ಲ ಯಾರ ಹತ್ರಲೋ. ಯಾರಾದರೂ ಸ್ವಾಮಿಗಳು ನಮ್ಮ ಮನೆಗೆ ಬಂದು ಭಿಕ್ಷೆ ಸ್ವೀಕಾರ ಮಾಡಲಿ ಅಂತ ಯಾಕೆ ಕೇಳ್ತಾರೆ ಅಂದರೆ, ನೀವು ಭಿಕ್ಷೆಯನ್ನೊಬ್ಬ ಸನ್ಯಾಸಿಗೆ ಕೊಟ್ಟಿದ್ದೀರಿ ಅಂತಂತ ಹೇಳಿದ್ರೆ ಅಲ್ಲಿಯ ತನಕ ನಿಮ್ಮಲ್ಲಿ ಸಂಚಿತವಾಗಿರತಕ್ಕಂಥ ಯಾವುದೋ ಕುಕೃತ್ಯ ಹೋಗಿಬಿಡುತ್ತೆ ಅಂತ, ಎಲ್ಲ ಹೋಗುತ್ತೆ, ಅವ್ರ ಹತ್ರಕ್ಕೆ ಹೋಗುತ್ತೆ. ನಮ್ಮಲ್ಲಿ ಇರತಕ್ಕಂಥದ್ದು ನಾವು ಆ ದಾನ ಮಾಡುವುದರಿಂದ, ಭಿಕ್ಷೆಯನ್ನು ನೀಡುವುದರಿಂದ ಯಾರು ತಗೊಳ್ತಾರೋ ಅವ್ರ ಮೇಲೆ ಹೋಗಿ ಕೂತ್ಕೊಳ್ಳುತ್ತೆ. ಅವರಿಗೆ ಅದನ್ನು ಅರಗಿಸ್ಕೊಳ್ಳೋ ಶಕ್ತಿ ಇರಬೇಕು. ಇದು ಸ್ವಾಮಿಗಳ ಮಟ್ಟದಲ್ಲಿ ಆಗೋಯ್ತು. ಇನ್ನು ಜನಸಾಮಾನ್ಯರ ಮಟ್ಟದಲ್ಲಿ ಭಿಕ್ಷೆ ಬೇಡ್ತಾರೆ ಅಂತ ಏನು ಜನ ಕೊಟ್ಬಿಡ್ತಾರೆ ಎಷ್ಟು ಸುಲಭವಾಗಿ? ಅದಕ್ಕೆಂಥ ಮಾನಸಿಕ ಸಿದ್ಧತೆ ಬೇಕು. ನೀವು ಬೈದರು, ಹೊಡೆದರು, ತಿರಸ್ಕಾರ ಮಾಡಿದ್ರು, ಏನು ನನಗೆ ಆಗಲಿಲ್ಲ ಅಂತಕ್ಕಂಥ ಮಾನಸಿಕ ಸಮಚಿತ್ತ ಬೇಕು. ಅದಕ್ಕೊಂದು ಸಿದ್ಧತೆ ಬೇಕು, ಅದಕ್ಕೊಂದು ತರಬೇತಿ ಬೇಕು. ಅಷ್ಟು ಸುಲಭ ಭಿಕ್ಷೆ ಎತ್ತಲಿಕ್ಕೆ ಸಾಧ್ಯ ಇಲ್ಲ. ಅದು ಅರ್ಜುನ ಹೇಳ್ತಾ ಇದ್ದೇನೆ, ಭೈಕ್ಷಮಪೀಹಲೋ, ನಾನು ಯುದ್ಧ ಮಾಡು, ಮೊದಲೇ ಕ್ಷತ್ರಿಯ ಅವನು, ಅವನಾದ್ರು ಬೈದ್ರೆ ಸಾಕು ಕೆನ್ನೆ ಕೊಡ್ತೀನಿ ಅಂತಕ್ಕಂಥ ಸಿಟ್ಟು ಅವನಿಗೆ. ಅದು ಗಾಂಡೀವನ್ನ ಯಾರು ಬೈಬಿಟ್ರೆ ಅವನು ಸಾಯಿಸೇ ಬಿಡ್ತೀನಿ ಅನ್ನತಕ್ಕಂಥದ್ದು. ಎಷ್ಟೋ ಕೊಲೆಗಳು ಮಾಡಿಬಿಟ್ಟಿದ್ದಾನೆ ಅರ್ಜುನ ಇಲ್ಲಿ ತನಕ ಅಂತ ಹೇಳ್ತಾನೆ. ನಾನು ಭಿಕ್ಷೆ ಕೇಳ್ತೇನೆ, ಏನು ಅಷ್ಟು ಸುಲಭವೇ ಅದು? ಇದೊಂಥರ ಸ್ಮಶಾನ ವೈರಾಗ್ಯ ಅಷ್ಟೇ. ಯಾವ್ದಾದ್ರು ಹೆಣವನ್ನು ಎತ್ಕೊಂಡು ಹೋಗ್ತಾ ಇದ್ದಾಗ ಜೀವನದ ಬಗ್ಗೆ ಎಲ್ಲ ವಿರಕ್ತಿಯ ಮಾತಾಡ್ತೀವಿ ನಾವು. ಅಯ್ಯೋ, ಜೀವನ ಅಂದ್ರೆ ಇಷ್ಟೇನ್ರಿ, ಏನೂ ಪ್ರಯೋಜನ ಇಲ್ಲ, ಸಂಪಾದನೆಯೂ ಬೇಡ, ಏನೂ ಬೇಡ ಅಂತಿರ್ತೀವಿ. ಆ ಹೆಣವನ್ನು ಸುಟ್ಟು ಬಂದು ಎರಡನೇ ದಿವಸದಲ್ಲಿ ಮತ್ತೆ ಶುರು ಮಾಡ್ತಾನೆ ಅವನು, ಹೇಗೆ ಹೇಗೆ ಅರ್ಜನೆ ಮಾಡ್ಬೇಕು ನಾನು. ಇದು ಸ್ಮಶಾನ ವೈರಾಗ್ಯ. ಹಾಗೆ ಪ್ರಸವ ವೈರಾಗ್ಯ ಅಂತಂತ, ಆ ಹೆಣ್ಣು ಮಗುವಿಗೆ ಪ್ರಸವವನ್ನ ನೀಡ್ತಾ ಇದ್ದಾಗ, ಮಗು ಹುಟ್ಟುತ್ತಾ ಇದ್ದಾಗ ಗಂಡನ ಮೇಲೆ ಎಲ್ಲಿ ಸಿಟ್ಟು ಬರುತ್ತೆ, ಇನ್ನ ನಾನು ಯಜಮಾನ ಮುಖವೇ ನೋಡಲ್ಲ ಅಂತಾಳೆ. ಆದ್ರೆ 2 ವರ್ಷ ಬಿಟ್ಟು ಇನ್ನೂ ಮಗು ಹುಟ್ಟೇ ಬಿಟ್ಟಿರುತ್ತೆ ಅವಳಿಗೆ. ಇದು ತಾತ್ಕಾಲಿಕವಾಗಿ ಬರತಕ್ಕಂಥ ವೈರಾಗ್ಯಗಳಿವೆಲ್ಲ. ಅರ್ಜುನನಿಗೆ ಬಂದಿದ್ದು ಅಂಥ ವೈರಾಗ್ಯ, ತಾತ್ಕಾಲಿಕ ವೈರಾಗ್ಯ. ಬೇಡ ಕಣಯ್ಯ, ನಾನು ಯುದ್ಧನೇ ಮಾಡಲ್ಲ, ನಾನು ಭಿಕ್ಷೆ ಎತ್ಬಿಡ್ತೀನಿ, ಎಷ್ಟು ಸುಲಭ ಇದು. ಗುರುನ್ನ ಹತ್ವಾ ಹಿ ಮಹಾನುಭಾವ ಶ್ರೇಯೋ ಭೋಕ್ತುಂ ಭೈಕ್ಷಮಪೀಹ ಲೋಕೆ. ಇದು ನನಗೆ ಶ್ರೇಯಸ್ಸು ಅನ್ನಿಸಿಬಿಟ್ಟಿದೆ. ಅಂದರೆ ಈಗ ಒಂದು ವಿಷಯವನ್ನು ನಾವು ಅಧ್ಯಯನ ಮಾಡಬೇಕು, ಯಾಕೆಂದ್ರೆ ಇದೇ ವಿಷಯವನ್ನು ಕುರಿತು ಕೃಷ್ಣ ಮುಂದೆ ಮಾತಾಡ್ತಾರೆ.
ಶ್ರೇಯಸ್ಸು ಅಂದರೆ ಯಾವುದು? ಶ್ರೇಯಸ್ಸು ಅಂದರೆ ಅರ್ಜುನನ ಪ್ರಕಾರ ಶ್ರೇಯೋ, ಶ್ರೇಯಸ್ಸು ಎರಡು ಪದಗಳಿದೆ ನಮ್ಮಲ್ಲಿ, ಒಂದು ಶ್ರೇಯಸ್ಸು, ಇನ್ನೊಂದು ಪ್ರೇಯಸ್ಸು ಅಂತ. ಈ ಶ್ರೇಯಸ್ಸು ಹಾಗೂ ಪ್ರೇಯಸ್ಸುಗಳಿಗೆ ವ್ಯತ್ಯಾಸ ಏನಪ್ಪಾ ಅಂದರೆ, ಶ್ರೇಯಸ್ಸು ನಮಗೆ ಹಿತವಾಗಿರ್ತಕ್ಕಂಥದ್ದು, ಪ್ರೇಯಸ್ಸು ನಮಗೆ ಪ್ರಿಯವಾಗಿರ್ತಕ್ಕಂಥದ್ದು. ಕಡಲೆ ಹಿಟ್ಟು ನನಗೆ ಬಹಳ ಇಷ್ಟ, ಪ್ರಿಯ. ಆದರೆ ಕಡಲೆ ಹಿಟ್ಟು ಜಾಸ್ತಿ ತಗೊಂಡ್ಬಿಟ್ರೆ ಬಚ್ಚಲ ಮನೆ ಮತ್ತೆ ಮತ್ತೆ ಹೋಗ್ಬೇಕಾಗುತ್ತೆ. ಶ್ರೇಯಸ್ಸಲ್ಲ ಅದು, ಅದು ಪ್ರೇಯಸ್ಸು ಅಷ್ಟೇನೆ. ಶ್ರೇಯಸ್ಸು ಅಂದರೆ ಹಿತವೂ ಆಗಿರಬೇಕು, ಪ್ರಿಯವೂ ಆಗಿರಬಹುದು. ಎಷ್ಟೋ ಸಲ ಪ್ರಿಯವಾಗಿರಲ್ಲ. ಈಗ ನನಗೆ ಹೊಟ್ಟೆ ನೋವು ಬಂದಿದೆ ಸ್ವಾಮಿ, ಔಷಧಿ ಕುಡಿಬೇಕಪ್ಪ, ಅಯ್ಯೋ ಕಹಿ, ಪ್ರಿಯ ಅಲ್ಲ, ಆದರೆ ಹೊಟ್ಟೆಗೆ ಅದರಿಂದ ಅನುಕೂಲ, ಅದು ಶ್ರೇಯಸ್ಸು. ಯಮಧರ್ಮರಾಯ ಈ ಮಾತನ್ನು ನಚಿಕೇತನಿಗೆ ಹೇಳ್ತಾರೆ. ಶ್ರೇಯಶ್ಚ ಪ್ರೇಯಶ್ಚ ಮನುಷ್ಯಮೇತ ಸ್ತೌ ಸಂಪರಿಕ್ತಿ ವಿವಿನಕ್ತಿ ಧೀರ ಶ್ರೇಯೋ ಹಿ ಅಭಿಪ್ರೇಯಸೋ ವೃಣೀತೆ ಪ್ರೇಯೋ ಮಂದೋ ಯೋಗ ಕ್ಷೇಮಾದ್ವೃಣೀತೆ. ನಚಿಕೇತ ಕೇಳ್ತಾ ಇದ್ದಾನೆ ಯಮಧರ್ಮರಾಯನನ್ನ, ಮೃತ್ಯುವಿನ ರಹಸ್ಯವನ್ನು ಹೇಳಯ್ಯ. ಆಗ ಯಮಧರ್ಮರಾಯ ಹೇಳ್ತಾನೆ, ಶ್ರೇಯಶ್ಚ ಪ್ರೇಯಶ್ಚ ಮನುಷ್ಯಮೇತ ಸ್ತೌ ಸಂಪರಿಕ್ಯ ವಿವಿನಕ್ತಿ ಧೀರ. ಧೀರನಾಗಿರತಕ್ಕವನು, ಅವನ ಜೀವನದಲ್ಲಿ ಬರತಕ್ಕಂಥ ಶ್ರೇಯಸ್ಸು ಹಾಗೂ ಪ್ರೇಯಸ್ಸುಗಳು ಎರಡೂ ಒಂದು ಬರುತ್ತಂತೆ. ವಿವಿನಕ್ತಿ, ಅವನ ಎರಡನ್ನು ಹೋಲಿಸ್ತಾನೆ, ಯಾವುದು ಯೋಗ್ಯ ಅಂತ ನೋಡ್ತಾನೆ. ನಮ್ಮ ಜೀವನದಲ್ಲಿಯೂ ಮತ್ತೆ ಮತ್ತೆ ಇದೇ ಘಟನೆ ನಡೀತಕ್ಕಂಥದ್ದು. ನಾವು ಏನಾದರೂ ನಿರ್ಣಯವನ್ನು ತಗೊಳ್ಬೇಕಾಗಿದ್ರೆ ಈ ನಿರ್ಣಯ ಸರಿಯೋ ಈ ನಿರ್ಣಯ ಸರಿಯೋ. ಒಂದು ನಿರ್ಣಯವನ್ನು ತಗೊಂಡ್ರೆ ನನಗೆ ಲಾಭ ಆಗ್ತಾ ಇದೆ, ನನಗೆ ಅನುಕೂಲ ಆಗ್ತಾ ಇದೆ, ನಾನು ಬೇಕಾದ ಸಿಗ್ತಾ ಇದೆ, ನನಗೆ ಪ್ರೇಯಸ್ಸಾಗ್ತಾ ಇದೆ, ಪ್ರಿಯವಾಗ್ತಾ ಇದೆ. ಇನ್ನೊಂದು ನಿರ್ಣಯ ತಗೊಂಡ್ರೆ ಅನ್ಯಾಯ ಆಗ್ತಾ ಇಲ್ಲ, ಪ್ರಿಯವಾಗದೇ ಇರಬಹುದು, ಅನ್ಯಾಯ ಆಗ್ತಾ ಇಲ್ಲ, ಅಧರ್ಮ ಆಗ್ತಾ ಇಲ್ಲ, ತಪ್ಪು ಮಾಡ್ತಾ ಇಲ್ಲ. ಯಾವುದು ತಗೊಳ್ಳೋಣ ಇವೆರಡರೊಳಗೆ? ಯಾವಾಗಲೂ ನಾವು ತಪ್ಪು ಮಾಡುವುದಕ್ಕಿಂತ ಮುಂಚೆ ನಮ್ಮ ಮನಸ್ಸಿನಲ್ಲಿ ಈ ಗೊಂದಲ ನಡೆಯುತ್ತೆ. ಮಾಡ್ಲೋ ಬೇಡ, ಮಾಡ್ಲೋ ಬೇಡ, ಮಾಡ್ಲೋ ಬೇಡ, ನನಗೆ ಗೊತ್ತಿರುತ್ತೆ ನಾನು ಮಾಡೋದು ತಪ್ಪು ಅಂತ. ಅವ ನಾನೇನು ಮಾಡ್ತೀನಿ, ಪ್ರೇಯಸ್ಸನ್ನು ಆಯ್ಕೆ ಮಾಡಿಕೊಂಡು ಇದೊಂದು ಸಲ ಮಾಡ್ತೀನಿ ಕಣಯ್ಯ ಅಂತ ಮಾಡ್ಬಿಡ್ತೀವಿ. ಎರಡನೇ ಸಲ ಅದು ಬಂದಾಗ ಒಂದ್ಸಲ ಮಾಡಿದ್ನಲ್ಲ ಬಿಡು, ಎರಡನೇ ಸಲ ಏನಂತ ಏನ್ ಬಿಡ್ತೀವಿ. ಹೀಗಾಗಿ ಮೊದಲನೇ ಆಯ್ಕೆ ಇದೆಯಲ್ಲ, ಶ್ರೇಯಶ್ಚ ಪ್ರೇಯಶ್ಚ ಮನುಷ್ಯಮೇತ ಸ್ತೌ ಸಂಪರಿಕ್ತ ವಿವಿನಕ್ತಿ ಧೀರ ಶ್ರೇಯೋ ಹಿ ಪ್ರೇಯೋ ಅಭಿಪ್ರೇಯಸೋ ವೃಣೀತೆ. ಧೀರನಾಗಿರತಕ್ಕಂಥವನು ಪ್ರೇಯಸ್ಸಿಗಿನ್ನ ಶ್ರೇಯಸ್ಸನ್ನು ಆಯ್ಕೆ ಮಾಡ್ಕೊಳ್ತಾನೆ. ಪ್ರೇಯೋ ಮಂದೋ ಯೋಗಕ್ಷೇಮಾದ್ವೃಣೀತೆ. ಆದರೆ ಮಂದಮತಿಯಾಗಿರುವವನು, ದುರ್ಬಲನಾಗಿರುವವನು ಯೋಗಕ್ಷೇಮಗಳಿಗಾಗಿ ಪ್ರೇಯಸ್ಸನ್ನೇ ಹಿಡ್ಕೊಂಡು ಬಿಡ್ತಾನೆ.
ಪ್ರಧಾನವಾದಂಥ ಅಂಶ ಇದು. ನಾವು ಭಗವದ್ಗೀತೆಯನ್ನು ಯೋಗಶಾಸ್ತ್ರ ಅಂತ ಕರೀತಾ ಇದ್ದೇವೆ. ಪ್ರತಿಯೊಂದು ಅಧ್ಯಾಯ ಮುಕ್ತಾಯವಾದಾಗಲೂ ಶ್ರೀಮದ್ ಭಗವದ್ಗೀತಾ ಸೂಪನಿಷತ್ ಬ್ರಹ್ಮವಿದ್ಯಾಯಾಮ್ ಯೋಗಶಾಸ್ತ್ರೇ ಅಂತ ಹೇಳ್ತೀವಿ. ಇದು ಯೋಗಶಾಸ್ತ್ರ ಕಣಯ್ಯ, ಕೃಷ್ಣ ಯೋಗವನ್ನು ಹೇಳ್ತಾ ಇದ್ದಾನೆ ಇಲ್ಲಿ ಅಂತ ಹೇಳ್ತಾ ಇದ್ದೇವೆ ನಾವು. ಆದ್ರೆ ಇಲ್ಲೇನು ಹೇಳ್ತಾ ಇದ್ದಾರೆ? ಪ್ರೇಯೋ ಮಂದೋ ಯೋಗಕ್ಷೇಮಾದ್ವೃಣೀತೆ. ಈ ಮಂದಮತಿಗಳಾಗಿರ್ತಕ್ಕಂಥವರು ಪ್ರೇಯಸ್ಸಿನ ಹಿಂದೆ ಹೋಗ್ತಾ ಇದ್ದಾರೆ ಯೋಗ ಹಾಗೂ ಕ್ಷೇಮಕ್ಕಾಗಿ. ಅಂದರೆ ಯೋಗ ಮತ್ತು ಕ್ಷೇಮಕ್ಕಾಗಿ ಹೋಗತಕ್ಕಂಥವರು ಮಂದಮತಿಗಳು ಅಂತ ಯಮಧರ್ಮರಾಯ ಹೇಳ್ತಾ ಇದ್ದಾನೆ. ಈಗ ಅರ್ಜುನ ಕೇಳ್ತಾ ಇದ್ದಾನೆ, ಶ್ರೇಯಸ್ಸೇ, ಭಿಕ್ಷೆ ಬೇಡತಕ್ಕದ್ದು ಶ್ರೇಯಸ್ಸು ಅಂತ ಇದ್ದಾನೆ. ಗುರೂನ ಹತ್ವಾ ಹಿ ಮಹಾನುಭಾವ ಶ್ರೇಯೋ ಭೋಕ್ತುಂ, ಭಿಕ್ಷೆ ಬೇಡತಕ್ಕಂಥದ್ದು ಶ್ರೇಯಸ್ಸು. ಅರ್ಜುನನ ಪ್ರಕಾರ ಪ್ರೇಯಸ್ಸು ಅಂದರೆ ಯಾವುದು? ಭೀಷ್ಮರನ್ನು ದ್ರೋಣರನ್ನು ಕೊಲ್ಲತಕ್ಕದ್ದು. ಭೀಷ್ಮ ದ್ರೋಣರನ್ನು ಕೊಲ್ಲತಕ್ಕದ್ದು ಪ್ರೇಯಸ್ಸು, ಭಿಕ್ಷೆಯನ್ನು ಬೇಡತಕ್ಕದ್ದು ಶ್ರೇಯಸ್ಸು. ಯಮಧರ್ಮರಾಯ ಹೇಳಿದ್ದಾನೆ, ಪ್ರೇಯಸ್ಸನ್ನು ಮಾಡಿದರೆ ಯೋಗಕ್ಷೇಮಕ್ಕಾಗಿ ಮಾಡ್ತಾ ಇದ್ದಾರೆ, ಅದು ಸರಿಯಿಲ್ಲ, ಮಂದಮತಿಗಳು ಅಂತಿದ್ದಾರೆ. ಭೀಷ್ಮ ದ್ರೋಣರನ್ನು ಕೊಂದರೆ ಅದು ಪ್ರೇಯಸ್ಸಾಗಿ ಮಂದಮತಿಗಳಾಗಿ ಬಿಡ್ತಾನೆ. ಆದ್ದರಿಂದ ಶ್ರೇಯಸ್ಸಾಗಿರತಕ್ಕಂಥ ಭಿಕ್ಷೆಯನ್ನು ಬಿಡ್ತೀನಿ. ಬಹಳ ಗಂಭೀರವಾದಂಥ ಸಂದರ್ಭ. ಕೃಷ್ಣ ಹೇಗೆ ತೆಗೆದುಕೊಳ್ತಾನೆ ಇದನ್ನು, ಕೃಷ್ಣ ಏನು ಉತ್ತರ ಕೊಡ್ತಾನೆ ಅನ್ನತಕ್ಕಂಥದ್ದು ಬಹಳ ಆಸಕ್ತಪೂರ್ಣವಾಗಿರತಕ್ಕ. ಮೇಲ್ನೋಟಕ್ಕೆ ನಮಗೆ ಗೊತ್ತಿದೆ, ಸಾಯಿಸ್ತಕ್ಕಂಥ ಸರಿ ಇಲ್ಲ ರೀ, ಭಿಕ್ಷೆ ಬೇಡೋದು ಪರವಾಗಿಲ್ಲಪ್ಪ. ಅರ್ಜುನ ಹೇಳ್ತಾರೆ ಸರಿ, ಭಿಕ್ಷೆ ಬೇಡೋದೇ ಶ್ರೇಯಸ್ಸು, ಯಾರನ್ನೋ ಸಾಯಿಸೋದಕ್ಕಿನ್ನ. ಸಾಯಿಸಿದರೆ ನಮಗೆ ಪ್ರೀತಿಯಾದ ರಾಜ್ಯ ಸಿಗುತ್ತೆ, ಹಣ ಸಿಗುತ್ತೆ, ಎಲ್ಲ ಸಿಗುತ್ತೆ, ಭೋಗ ಸಿಗುತ್ತೆ, ಅದು ಬೇಡ, ನಾನು ಭಿಕ್ಷೆ ಬೇಡ್ತೀನಿ ಅನ್ನತಕ್ಕಂಥ ಅರ್ಜುನನ ನಿಲುವು ಶ್ರೇಯಸ್ಸು ಅನ್ನತಕ್ಕಂಥದ್ದನ್ನು ಕೃಷ್ಣ ಹೇಗೆ ತಗೊಳ್ತಾನೆ. ಇದಾದ ಮೇಲೆ ಅರ್ಜುನ ಇನ್ನೊಂದು ಸಂದೇಹವನ್ನು ಮಂಡನೆ ಮಾಡುತ್ತೆ. ಧೀರನಾಗಿರತಕ್ಕಂತಹವನು ಶ್ರೇಯಸ್ಸಿಗೆ ಹೋಗ್ತಾನೆ, ಅಧೀರನಾಗಿರತಕ್ಕಂಥವನು ಪ್ರೇಯಸ್ಸಿಗೆ ಹೋಗ್ತಾನೆ. ಈಗ ಇನ್ನೊಂದಿದೆ ಕಣಪ್ಪ, ನಚೈತದ್ವಿದ್ಮಃ ಕತರನ್ನೋ ಗರೀಯೋ ಯದ್ವಾ ಜಯೇಮ ಯದಿವಾನೋ ಜಯೇಯುಹು. ಇನ್ನೊಂದು ಪುಟ್ಟ ಸಂದೇಹ ಇದೆ ಕಣಯ್ಯ ಕೃಷ್ಣ, ಇದಕ್ಕೊಂದು ಉತ್ತರ ಹೇಳೆಯ ನೀನು. ಯದ್ವಾ ಜಯೇಮ ಯದಿ ವಾನೋ ಜಯೇಯುಹು.
ಈಗ ಯುದ್ಧಕ್ಕೆ ನಿಂತ್ಕೊಂಡಿದ್ದೀವಪ್ಪ. ಯುದ್ಧಕ್ಕೆ ನಿಂತುಕೊಂಡಾಗ ನಾವು ನಮ್ಮ ಬಲಾಬಲಗಳನ್ನು ಲೆಕ್ಕ ಹಾಕಬೇಕೋ ಬೇಡವೋ? ಕತರನ್ನೋ ಗರಿಯೋ ಯದ್ವಾ ಜಯಮ ಯದಿವಾನೋ ಜಯಯುಹು. ನಮಗೆ ಗೊತ್ತಿದೆ ಯಾರ್ಯಾರಿದ್ದಾರೆ ನಮ್ಮಲ್ಲಿ. ಇದ್ದಾರೆ, ನಾನಿದ್ದೀನಿ, ಭೀಮ ಇದ್ದಾನೆ, ಯಾರಿದ್ದಾರೆ? ಯಾರಿಲ್ವಲ್ಲಪ್ಪ ಅಷ್ಟು ಜನ ಜಾಸ್ತಿ ನಮ್ಮಲ್ಲಿ. ನನ್ನನ್ನು ಭೀಮನ ಬಿಟ್ಟು ಕೃಷ್ಣನೇ ಬಿಟ್ಬಿಟ್ಟಿದ್ದಾನೆ ಅರ್ಜುನ. ಲೆಕ್ಕ ಹಾಕ್ತಾರೆ ನೋಡಿ ಎಷ್ಟು ಚೆನ್ನಾಗಿದೆ. ನಾನಿದ್ದೀನಿ, ಭೀಮ ಇದ್ದಾನೆ, ಇನ್ಯಾರಿದ್ದಾರೆ ಅಂಥ ಶಕ್ತರು ನಮ್ಮಲ್ಲಿ? ಪಾಪ ನನಗೋಸ್ಕರ ಪ್ರಾಣ ಕೊಡೋದಕ್ಕೆ ಒಂದಷ್ಟು ಜನ ಬಂದಿದ್ದಾರೆ. ಆದ್ರೆ ಅಲ್ಲಿ ನೋಡಯ್ಯ, ಭೀಷ್ಮಾಚಾರ್ಯರಿದ್ದಾರೆ, ದ್ರೋಣಾಚಾರ್ಯರಿದ್ದಾರೆ, ಏನು ಕರ್ಣನೇನು ಸಾಮಾನ್ಯನೇ, ಅವನಿದ್ದಾನೆ. ಅರೆ ದುರ್ಯೋಧನ ಇದ್ದಾನಲ್ಲಪ್ಪ, ಮಹಾ ಗದೆಯಲ್ಲಿ ಅಶ್ವತ್ಥಾಮ ನಮ್ಮ ಮೇಷ್ಟ್ರ ಮಗ, ಅವನೇನು ಕಡಿಮೆನೇ ಅವನು. ಎಷ್ಟೊಂದು ಜನ ಇದ್ದಾರೆ. ಇಷ್ಟೇ ಅಲ್ಲದೆ ಮೊದಲಿನಿಂದ ನಮಗೆ ಗೊತ್ತಿದೆ, ನಮ್ಮದು 7, ಅವ್ರದ್ದು 11. ಬರೀ ಸೈನಿಕರ ಸಂಖ್ಯೆ ಲೆಕ್ಕ ಹಾಕಿದ್ರೆ ಅವ್ರದ್ದೇ ಜಾಸ್ತಿ ಆಗ್ಬಿಟ್ಟಿದೆ. ನೀನಿರ್ಬೋದು ಜೊತೆಗೆ, ಆದ್ರೆ ಜಯ ಸಿಕ್ಕೇ ಸಿಗುತ್ತೆ ಅಂತ ಯಾವ ಖಾಜಿತ್ಯ? ಯದ್ವಾ ನೋ ಜಯೇಮ ಯದಿವಾ ನೋ ಜಯೇಯು. ನಾನೇ ಗೆಲ್ತೀನೋ ಅವ್ರು ಗೆಲ್ತಾರೋ ಗೊತ್ತು. ಹೇಗಿದೆ ಅಂದರೆ, ಚುನಾವಣೆಗೆ ಸಿದ್ಧನಾದಂಥ ಅಭ್ಯರ್ಥಿ ಅವ್ರು ಗೆಲ್ತಾರೋ ಇವ್ರು ಗೆಲ್ತಾರೋ, ಚುನಾವಣೆಗೆ ಹೋಗೋದೇ ಬೇಡ ಅಂತ ಹೇಳಿದ್ರು. ಆತ್ಮೀಯರೇ, ಮತ್ತೆ ಮತ್ತೆ ನಾವು ನಮ್ಮ ಜೀವನಕ್ಕೆ ಹೊಂದಿಸ್ಕೋಬೇಕಿದನ್ನು. ನಮ್ಮ ಜೀವನದಲ್ಲಿ ಈ ಪ್ರಶ್ನೆ ಬಂದೇ ಬರುತ್ತೆ. ನಾವು ಯಾವುದೋ ಒಂದು ದಂಧೆ ಶುರು ಮಾಡಿದ್ದೇವೆ, ಯಾವುದೋ ವ್ಯಾಪಾರ ಶುರು ಮಾಡಿದ್ದೇವೆ, ಯಾವುದೋ ಹೊಸ ವಿದ್ಯೆ ಶುರು ಮಾಡಿದ್ದೇನೆ, ಯಾವುದೋ ಸಂಗೀತವನ್ನು ಶುರು ಮಾಡಿದ್ದೇನೆ, ಯಾವುದೋ ಕಾರ್ಖಾನೆ ಶುರು ಮಾಡಿದ್ದೇನೆ. ಆಗ ನನಗೆ ಪ್ರಶ್ನೆ, ಇಷ್ಟೊಂದು ಕಾರ್ಖಾನೆಗಳಿದೆ, ಇಷ್ಟೊಂದು ದಂಧೆಗಳಿದೆ, ನಂದು ಗೆಲ್ಲುತ್ತಾ ಹೋಗುತ್ತೆ. ಮತ್ತು ನಮ್ಮ ಹಣೆ ಬರಹ ಏನು ಅಂದರೆ, ನೀವು ಯಾವುದೇ ವ್ಯಾಪಾರಸ್ಥರಾಗಿ ಯಾವುದೇ ವೃತ್ತಿಯಲ್ಲಿದ್ದು ಈಗಾಗಲೇ ಆ ವೃತ್ತಿಯಲ್ಲಿ ನಿರತರಾಗಿರತಕ್ಕಂಥವ್ರ ಹತ್ರಕ್ಕೆ ಹೋಗಿ ಕೇಳಿ, ಹೇಗಿದೆ ಸ್ವಾಮಿ? ಬೇಡಪ್ಪ, ನಾನು ಏನೋ ಪಾಪ ಮಾಡ್ಬಿಟ್ಟೆ ಅನ್ಬಿಡ್ತಾರೆ. ಲಾಭ ತಗೊಳ್ತಾ ಇರ್ತಾನೆ, ನೀವು ಮಾತ್ರ ಲಾಭ ಬರುತ್ತೆ ಅಂತ ಹೇಳೋದಿಲ್ಲ. ಯಾಕಯ್ಯ ಬುದ್ಧಿ ಕೆಟ್ಟಿಲ್ಲಿಗೆ ಬಂದೆ, ನಿಮ್ಗಿದ್ದಿದ್ದು ಹೆದರಿಕೆ. ಅರ್ಜುನ ಈ ವಿಷಯವನ್ನ ಮಂಡನೆ ಮಾಡ್ತಾ ಇದ್ದಾನೆ ಕೃಷ್ಣನ ಹತ್ರ. ಯದ್ವಾ ನೋ ಜಯೇಮ ಯದಿವಾ ನೋ ಜಯೇಯು. ಗೊತ್ತಾಗ್ತಾ ಇಲ್ವಲ್ಲಪ್ಪ, ನಾವೇ ಗೆಲ್ತೀವೋ ಅವರೇ ಗೆಲ್ತಾರೋ ಗೊತ್ತಿಲ್ಲ. ಈ ಎರಡು ಕಾರಣ ಇದೆ ಕಣಯ್ಯ. ಈ ಎರಡು ಕಾರಣ ನನ್ನ ತಲೆ ಕೆಡಿಸ್ಬಿಟ್ಟಿದೆ. ಆದರೆ ಅರ್ಜುನನಿಗೆ ಒಂದು ಒಳ್ಳೆಯ ಗುಣ ಇತ್ತು, ಅಥವಾ ಅರ್ಜುನನಿಗೆ ತನ್ನ ದೌರ್ಬಲ್ಯ ಗೊತ್ತಾಗಿತ್ತು. ಇದು ಬಹಳ ದೊಡ್ಡದಾಗಿರತಕ್ಕಂಥ ಒಂದು ಅಂಶ. ನಾವು ಏನೋ ತಪ್ಪು ಮಾಡ್ತಾ ಇರ್ತೇವೆ ಸ್ವಾಮಿ, 100 ಜನ ಹೇಳಿ ನೀವು ಅವನಿಗೆ, ನೀನು ತಪ್ಪು ಮಾಡ್ತಾ ಇದೀಯ, ಅವನು ತಪ್ಪು ಅಂತ ಒಪ್ಕೊಳ್ಳೋದೇ ಇಲ್ಲ. ಅವನು ಯಾಕೆ ಒಪ್ಕೊಳ್ಳೋದಿಲ್ಲ? ತಾನು ಮಾಡ್ತಿರೋ ಸರಿ ಅನ್ಕೊಂಡ್ಬಿಟ್ಟಿರ್ತಾನೆ ಅವನು. ಎಲ್ಲಿಯ ತನಕ ನಾನು ಮಾಡುತ್ತಿರಬಹುದಾದದ್ದು ತಪ್ಪಿರಬಹುದೇನೋ ಅನ್ನುವ ಸಂದೇಹವಾದರೂ ನನಗೆ ಬರಬೇಕು. ಈಗ ನಮ್ಮಲ್ಲಿ ಕೆಲವು ತರಬೇತಿ ಕೇಂದ್ರಗಳಿವೆ.
ಸಮಾಜಕ್ಕೆ ಬಹಳ ಕಷ್ಟ ಕೊಡ್ತಾ ಇರತಕ್ಕಂಥ ಒಂದು ಪುಟ್ಟ ಸಮಸ್ಯೆ ನೋಡಿ, ಈಗ ಮದ್ಯಪಾನ ಮಾಡತಕ್ಕಂಥದ್ದು. ಮದ್ಯಪಾನ ಮಾಡತಕ್ಕಂಥದ್ದನ್ನು ಬಿಡಿಸಲಿಕ್ಕಾಗಿ ಕೆಲವು ಸಂಸ್ಥೆಗಳಿದೆ. ಆದರೆ ಪ್ರಶ್ನೆ ಇರತಕ್ಕಂಥದ್ದು, ಯಾರು ಮದ್ಯಪಾನವನ್ನು ಮಾಡುತ್ತಿದ್ದಾರೋ ಅವನಿಗನ್ನಿಸ್ಬೇಕು ಮೊದಲನೇದಾಗಿ, ನಾನು ಬಿಟ್ಟರೆ ಒಳ್ಳೆಯದು ಅಂತ ಅವನಿಗೆ ಅನ್ನಿಸ್ಬೇಕು. ಹಾಗೆ ಅನ್ನಿಸಿ ಅವನು ತರಬೇತಿ ಕೇಂದ್ರಕ್ಕೆ ಹೋಗಬೇಕು. ಇಲ್ಲಿ ತರಬೇತಿ ಕೇಂದ್ರ ಅಲ್ಲೇ ಇರುತ್ತೆ, ಇವನು ಮನೇಲಿ ಇರ್ತಾನೆ, ಕುಡ್ಕೊಂಡೇ ಇರ್ತಾನೆ. ಎಲ್ಲಿಯ ತನಕ ನನಗೆ ಅನ್ನಿಸುವುದಿಲ್ಲ ನಾನು ಮಾಡ್ತಿರೋ ತಪ್ಪಿರಬಹುದ್ರಿ, ಒಂದು ಪುಟ್ಟ ಸಂದೇಹ ಬರ್ಬೇಕು ನನಗೆ. ವಿದ್ಯಾರ್ಥಿ ಇರ್ತಾನೆ, 2 ಸಲ 3 ಸಲ ಅನುತ್ತೀರ್ಣನಾಗಿಬಿಡ್ತಾನೆ. ಅವನಿಗೆ ಅನ್ನಿಸ್ಬೇಕು, ನಮ್ಮಪ್ಪ ಇಷ್ಟೊಂದು ಖರ್ಚು ಮಾಡ್ತಾ ಇದ್ದಾರೆ, ನನಗೆ ವಯಸ್ಸು ಜಾಸ್ತಿ ಆಗ್ತಾ ಇದೆ, ಸ್ಪರ್ಧೆ ಇದೆ ಮುಂದೆ, ಜಗತ್ತಿನ ಗತಿ ಏನು, ನಾನೇನು ಮಾಡಬೇಕು, ಎಲ್ಲ ಒಂದು ಕ್ಷಣವಾದರೂ ಅವನ ಮನಸ್ಸಿಗೆ ಬಂದರೆ ಆಗ ಅವನ ಮೇಷ್ಟ್ರ ಹತ್ರಕ್ಕೆ ಹೋಗು ಅಥವಾ ಅವನ ಅಪ್ಪನ ಹತ್ರಕ್ಕೆ ಹೇಳು, ಏನೋ ಸಮಸ್ಯೆ ಇದೆ ಪರಿಹಾರ ಮಾಡಪ್ಪ. ಅದು ಬರ್ದೇನೆ ಹೋಗ್ಬಿಟ್ರೆ ಅಂದರೆ ಸಂಪೂರ್ಣವಾಗಿ ಮನಸ್ಸನ್ನು ಮುಚ್ಚಿಕೊಂಡು ಬಿಟ್ಟಿದ್ದರೆ ನೀವು ಗೆಲ್ಲಲಿಕ್ಕೆ ಸಾಧ್ಯ ಇಲ್ಲ. ನಾನೇನು ಕಲಿಬೇಕಾದ್ದೇ ಇಲ್ಲ ಅನ್ನುವ ಮನಸ್ಥಿತಿ ಯಾರಿಗಾದರೂ ಇದ್ದರೆ ಅವ್ರು ಬೆಳೆಯೋದಕ್ಕೆ ಸಾಧ್ಯ ಇಲ್ಲ. ನಮ್ಮಲ್ಲಿ ಒಂದು ಮಾತುಂಟು, ಸ್ವಲ್ಪ ಊಟ ಮಾಡಲಿಕ್ಕೆ ಒಂದು ಸ್ವಲ್ಪ ದುಡ್ಡು ಇದ್ದರೆ ಆ ಕುಬೇರನ ಬೇಕಾದ್ರೂ ಸಾಲ ಕೊಡ್ತೀನಿ ಅಂತೀವಂತೆ ನಾವು. ಅಥವಾ ಆ ಐ ಬರ್ತಿದ್ದ ಹಾಗೆ ಬೇಕಾದ್ರೆ ಈಶ್ವರನಿಗೂ ನಾನು ಹೇಳ್ಕೊಡ್ತೀನಿ ಬಿಡ್ತೀವಂತೆ. ಅಂಥ ದುರಹಂಕಾರಿಗಳು ನಾವೆಲ್ಲನೂ. ನಾವು ಎಂದು ಇದನ್ನು ಅರ್ಥ ಮಾಡಿಕೊಳ್ತೀವೋ ಏನಂತ, ನನಗಿನ್ನ ಬಹಳ ದೊಡ್ಡವರಿದ್ದಾರೆ, ನನಗಿನ್ನ ಅರಿತವರಿದ್ದಾರೆ, ನನಗೆ ಏನಾದರೂ ಸಂದೇಹ ಬಂದರೆ ನಾನು ಅವರ ಹತ್ರ ಹೋಗಿ ಕೇಳಬೇಕು ಅನ್ನತಕ್ಕಂಥ ಮೊಟ್ಟ ಮೊದಲನೆಯ ಶಿಕ್ಷಣ ನನಗಾಗಬೇಕು. ಮತ್ತು ನಾನು ಕಲಿಯಬೇಕಾಗಿದ್ದರೆ ನಾನು ಪೂರ್ಣನಲ್ಲ, ನನಗೆ ಏನೋ ಹರಕೆ ಇದೆ, ನಾನು ಗೆಲ್ಲಲಿಕ್ಕೆ ಆಗ್ತಾ ಇಲ್ಲ, ನನಗೆ ಸಮಸ್ಯೆ ಪರಿಹಾರ ಆಗ್ತಾ ಇಲ್ಲ ಅಂತ ತೀರ್ಪು ತೆಗೆದುಕೊಳ್ಳುವುದಲ್ಲ. ಮೊದಲನೆಯ ಅಧ್ಯಾಯದ ಕೊನೆಯಲ್ಲಿ ಅರ್ಜುನ ಮಾಡಿದ ತಪ್ಪದನ್ನ ವಿಸರ್ಜ್ಯ, ಬಿಟ್ಟೆ ಅಂತ ತೀರ್ಮಾನ ಕೊಟ್ಟ. ಈಗ ಅರ್ಜುನ ಯಾವಾಗ ಕೃಷ್ಣದ ಸ್ವಲ್ಪ ಬೈಸ್ಕೊಂಡು ಬಿಟ್ನೋ ಮತ್ತೆ ಅವನ ವಿಧಾನವನ್ನು ಬದಲಾವಣೆ ಮಾಡ್ಕೊಳ್ತಾ ಇದ್ದಾನೆ. ಈ ಎರಡೂ ಸಮಸ್ಯೆಗಳನ್ನು ಹೇಳಿದ, ಹೇಳಿ ಬಿಟ್ಟು ಈಗ ಕೇಳ್ತಾ ಇದ್ದಾನೆ. ನೋಡಪ್ಪ, ಒಂದು ಅಧ್ಯಾಯ ಪೂರ ಹೇಳಿದೆ ನಾನು ಅದನ್ನು, ನಾನು ಬರೀ ಪರಂತಪ ಹೊಡಿ ಬಡಿ ಅಂತ ಅಂದ್ಬಿಟ್ಟೆ ನೀನು. ಆದರೆ ನನ್ನ ಮನಸ್ಸನ್ನು ನೋಯಿಸ್ತಾ ಇರತಕ್ಕಂಥದ್ದು ಈ ಅಂಶ, ಈ ಎರಡು ಅಂಶಗಳಿದೆ. ನಾವು ಗೆಲ್ತೀವೋ ಸೋಲ್ತೀವೋ ಗೊತ್ತಿಲ್ಲ, ಅಂದ್ರೆ ಯುದ್ಧಕ್ಕೆ ಹೋಗಬೇಕೋ ಬೇಡವೋ ಅದು ಗೊತ್ತಿಲ್ಲ ನನಗೆ, ಏನು ತೀರ್ಮಾನ ತಗೊಳ್ಳೋಕೆ ಗೊತ್ತಾಗ್ತಾ ಇಲ್ಲ. ಎರಡನೇದು, ಮಹಾನುಭಾವರನ್ನು ಸಾಯಿಸ್ತಕ್ಕಂಥದ್ದು. ಹಾಗೆ ಸಾಯಿಸ್ತಕ್ಕಂಥದ್ದು ಇಲ್ಲಿ ನನಗೆ ತಾತ್ಕಾಲಿಕವಾಗಿ ಜಯವನ್ನು ಕೊಟ್ಟು ಬಿಟ್ಟು ನಾನು ಸುಖ ತಗೊಂಡ್ಬಿಡ್ತೀನಿ, ಆದರೆ ಮುಂದೆ ಆದ್ದರಿಂದ ಅದು ಪ್ರೇಯಸ್ಸಾಗುತ್ತೆ ಆಗಲಿ ಶ್ರೇಯಸ್ಸಾಗುವುದಿಲ್ಲ. ನಮ್ಮ ತಾತನನ್ನ, ಗುರುಗಳನ್ನ, ಬಂಧುಗಳನ್ನೆಲ್ಲ ಸಾಯಿಸ್ತಕ್ಕಂಥದ್ದು ತಪ್ಪು ಅನಿಸ್ತಾ ಇದೆ ಕಣಯ್ಯ ನನಗೆ, ಅದು ಶ್ರೇಯಸ್ ಅಲ್ಲ ಕೃಷ್ಣ. ಇದನ್ನ ನನಗೆ ಅರ್ಥ ಆಗುವಾಗ ಹೇಳ್ಬೇಕು, ನೀವು ಬೈದ್ಬಿಟ್ಟು ನೀವು ಕೆಲಸ ಮಾಡೋ ಕೆಲಸ ಅದೆಲ್ಲ ಆಗೋದಿಲ್ಲ ನನಗೆ. ಆದ್ದರಿಂದ ಈ ಗೊಂದಲಗಳ ಮಧ್ಯದಲ್ಲಿ ನಾನಿದ್ದೇನೆ. ಈಗ ನಾನಾಗಲೇ ಹೇಳಿದ ಹಾಗೆ ಅತ್ಯಂತ ಪ್ರಧಾನವಾದಂಥ ಶ್ಲೋಕ. ಈ ಶ್ಲೋಕವೇ ಭಗವದ್ಗೀತೆಗೆ ನಾಂದಿ. ಕೃಷ್ಣನಿಗೆ ತನ್ನ ಮಿತಿ ಅರ್ಥ ಆಗಿದೆ. ಕೃಷ್ಣನ ಮಿತಿ ಎಂಥದ್ದು ಅಂದರೆ ಅದು ಅಮಿತತ್ವ. ಅರ್ಜುನ ಕೃಷ್ಣನನ್ನು ಇಲ್ಲಿಯ ತನಕ ಮಿತಿಯಲ್ಲಿ ಕಂಡಿದ್ದಾನೆ. ಕೃಷ್ಣ ಯಾರು? ನನ್ನ ಬಂಧು ಅಂದ್ಕೊಂಡ್ಬಿಟ್ಟಿದ್ದಾನೆ. ಕೃಷ್ಣ ನನ್ನಷ್ಟೇ ಎತ್ತರ ಇರತಕ್ಕಂಥವನು ಕೃಷ್ಣ ಅಂದ್ಕೊಂಡಿದ್ದಾನೆ. ನಾನು ರಥಿಕ, ಅವನು ಸಾರಥಿ ಅಂದ್ಕೊಂಡು ಕೃಷ್ಣನಿಗೆ ಅನ್ವಯಿಸತಕ್ಕ ರೀತಿಯಲ್ಲಿ ಕೃಷ್ಣನಿಗೆ ಮಿತಿಯನ್ನು ಕೊಟ್ಟಿದ್ದಾನೆ. ಮನುಷ್ಯ ಅಂದ್ಕೊಂಡಿದ್ದಾನೆ, ಪುಟ್ಟವನು ಅಂದ್ಕೊಂಡಿದ್ದಾನೆ. ಅದು ಕೃಷ್ಣನ ಮಿತಿ ಅಂತ ಇದ್ದಾನೆ ಅರ್ಜುನ ಇಲ್ಲಿಯ ತನಕ. ಈ ಕ್ಷಣದಲ್ಲಿ ಅದು ಪರಿವರ್ತನೆ ಆಗುತ್ತೆ. ಕೃಷ್ಣ ಅಂದ್ರೆ ಮಿತಿ ಅಲ್ಲ ಅದು. ಕೃಷ್ಣ ಅಂದ್ರೆ ಅಮಿತ ಅದು. ಕೃಷ್ಣ ಅಂದ್ರೆ ಅನಂತ ಅದು. ಕೃಷ್ಣ ಅಂದ್ರೆ ಗುರು ಅದು. ಇಲ್ಲಿಯ ತನಕ ಸೋದರ ಮಾವ ಸೋದರ ಅಳಿಯನ ಸಂಬಂಧದಲ್ಲಿದ್ದರು ಅವರಿಬ್ಬರು. ಇಲ್ಲ, ಈಗ ಹಾಗಾಗ್ತಾ ಇಲ್ಲ. ನಾನು ಶಿಷ್ಯನಾಗಿದ್ದೇನೆ, ಅವನು ಗುರುವಾಗಿ ಬಿಟ್ಟಿದ್ದಾನೆ. ಹೀಗಾಗಿ ಕೃಷ್ಣನ ಮಿತಿಯಿಂದ ಕೃಷ್ಣನ ಅಮಿತತ್ವಕ್ಕೆ ಅರ್ಜುನ ಲಂಘನ ಮಾಡ್ತಾ ಇದ್ದಾನೆ. ಹಾಗೆ ಲಂಘನ ಮಾಡುವುದಕ್ಕಿಂತ ಮುಂಚೆ ಅರ್ಜುನನಿಗೆ ತನ್ನ ಸ್ಥಿತಿ ಏನು ಅಂತ ಗೊತ್ತಾಗಿಬಿಟ್ಟು ಅದನ್ನು ನಾನು ಮುಂದಿನ ಸಂಚಿಕೆಯಲ್ಲಿ ಚಿಂತನೆ ಮಾಡ್ತೀನಿ ಅಂತ ಹೇಳ್ತಾ ಇಂದಿನ ಉಪನ್ಯಾಸವನ್ನು ಮುಕ್ತಾಯ ಮಾಡ್ತಾ ಇದ್ದೇನೆ. ನಮಸ್ಕಾರ.